ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಅಂಗದನು ರಾವಣನಲ್ಲಿಗೆ ರಾಯಭಾರಿಯಾಗಿ ಬಂದಿದ್ದಾನೆ. ರಾವಣನು ಆತನನ್ನು ಮೂದಲಿಸುತ್ತಾ ಮೊದಲು ತನ್ನ ತಂದೆಯಾದ, ಅಂದರೆ ಅಂಗದನ ತಂದೆಯಾದ ವಾಲಿಯನ್ನು ಕೊಂದ ಶ್ರೀರಾಮನ ದೂತನು ಎಂದು ಹೇಳಿಕೊಳ್ಳುತ್ತಿರುವುದಕ್ಕೆ ಅಂಗದನನ್ನು ಮೂದಲಿಸುತ್ತಾನೆ. ತದನಂತರದಲ್ಲಿ ವಾನರ ಸೇನೆಯಲ್ಲಿ ತನ್ನೊಡನೆ ಹೋರಾಡುವವರು ಯಾರೂ ಇಲ್ಲವೆಂದು ಹೇಳುತ್ತಾನೆ. ಮಾತಿನ ಅಂತ್ಯದಲ್ಲಿ ಹನುಮಂತನ ಶೌರ್ಯ ಸಾಹಸವನ್ನು ರಾವಣನೇ ಹೇಳಿಬಿಡುತ್ತಾನೆ. ಅದನ್ನೇ ಎತ್ತಿಕೊಂಡು ಅಂಗದನು, ಹನುಮಂತನು ಲಂಕೆಯನ್ನು ಸುಟ್ಟ ವಿಚಾರವೇ ನಮಗೆ ತಿಳಿದಿಲ್ಲ. ವೀರಾಧಿವೀರನಾದ ರಾವಣನ ಲಂಕೆಯನ್ನು ಕೇವಲ ಒಂದು ಕಪಿ ಸುಟ್ಟೀತೆ. ಅಂತಹ ಕೋಟಿ ಕೋಟಿ ಸಿಂಹಗಳಿರುವ ವಾನರ ಸೇನೆಯು ಕಪ್ಪೆಗಳನ್ನು ಹೊಂದಿರುವ ರಾವಣನ ರಾಕ್ಷಸ ಸೇನೆಯೊಂದಿಗೆ ಯುದ್ಧ ಮಾಡುವುದೇ ಅವರ ಘನತೆಗೆ ತಕ್ಕುದಲ್ಲ. ಹಾಗಿರುವಾಗ ಆ ಎಲ್ಲ ವಾನರರಿಗೂ ಈಶ್ವರನಾದ ಶ್ರೀರಾಮಚಂದ್ರನು ರಾವಣನೊಡನೆ ಯುದ್ಧ ಮಾಡುವುದು ಶ್ರೀರಾಮನ ಘನತೆಗೆ ತಕ್ಕುದಲ್ಲವೆಂದು ಹೇಳಿ ರಾವಣನನ್ನು ಇನ್ನಷ್ಟು ಕೆರಳಿಸುತ್ತಾನೆ. ಆಗ ರಾವಣನು ನಕ್ಕು, ತನ್ನನ್ನು ಸಾಕಿದವರಿಗೆ ಅನೇಕ ಉಪಾಯಗಳಿಂದ ಹಿತವನ್ನು ಮಾಡಲು ಯತ್ನಿಸುವ ಒಂದು ಒಳ್ಳೆಯ ಗುಣ ಕಪಿಗಳಲ್ಲಿರುತ್ತದೆ ಎಂದು ಹೇಳುತ್ತಾ ಮೃದುವಾಗಿ ವಕ್ರವಾಗಿ ಅಂಗದನು ಶ್ರೀರಾಮದೂತನಾಗಿ ಬಂದಿರುವುದಕ್ಕೆ ಆತನಿಗೆ ಹಂಗಿಸುತ್ತಿದ್ದಾನೆ. ತನ್ನ ಯಜಮಾನನಿಗಾಗಿ ನಾಚಿಕೆ ಬಿಟ್ಟು ಎಲ್ಲೆಂದರಲ್ಲಿ ಕುಣಿಯುವ ವಾನರ ಜಾತಿಯು ಧನ್ಯವು. ನಾಟ್ಯವಾಡುತ್ತಾ ಲಾಗ ಹಾಕುತ್ತಾ ಜನರನ್ನು ಸಂತೋಷಪಡಿಸಿ ಮಂಗವು ತನ್ನ ಒಡೆಯನಿಗೆ ಹಿತ ಬಗೆಯುತ್ತದೆ. ಇದು ಅದರ ಧರ್ಮದ ನಿಪುಣತೆಯಾಗಿದೆ. ಅಂಗದ, ನಿನ್ನದು ಸ್ವಾಮಿ ಭಕ್ತಿ ಪರಾಯಣರ ಜಾತಿ. ಹಾಗಿರುವಾಗ ನಿನ್ನ ಧಣಿಯ ಗುಣಗಾನವನ್ನು ಮಾಡದೆ ನೀನು ಹೇಗಿರುತ್ತಿ? ನಾನು ಸದ್ಗುಣಗಳನ್ನು ಆದರಿಸುವವನು, ತಿಳುವಳಿಕಸ್ಥನು ಆಗಿರುವನು. ಅದಕ್ಕಾಗಿ ನಿನ್ನ ಕಟು ವಚನಗಳನ್ನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಆಗ ಅಂಗದನು ಹೇಳುತ್ತಾನೆ, ನಿನ್ನ ನಿಜವಾದ ಗುಣಗ್ರಾಹಕತೆಯನ್ನು ಹನುಮಂತನು ನನಗೆ ಹೇಳಿರುವನು. ಅವನು ಅಶೋಕವನವನ್ನು ಧ್ವಂಸ ಮಾಡಿ ನಿನ್ನ ಮಗನನ್ನು ಸಂಹರಿಸಿ ನಿನ್ನ ನಗರವನ್ನೇ ಸುಟ್ಟು ಬಿಟ್ಟನು. ಇಷ್ಟಾದರೂ ನಿನ್ನ ಗುಣಗ್ರಾಹಕತೆಯಿಂದಾಗಿ ಅವನು ಯಾವುದೇ ಅಪಕಾರ ಮಾಡಿಯೇ ಇಲ್ಲವೆಂದು ಬಗೆದಿರುವೆ. ಇದು ನಿನ್ನ ಒಳ್ಳೆಯ ಸ್ವಭಾವವೇ. ಎಲೈ ದಶಗ್ರೀವ, ನಾನು ಕೊಂಚ ದಾಷ್ಟ್ಯತೆಯನ್ನು ತೋರಿದೆ. ಹನುಮಂತನು ಹೇಳಿದುದನ್ನು ನಾನು ಇಲ್ಲಿ ಕಣ್ಣಾರೆ ಕಾಣುತ್ತಿದ್ದೇನೆ. ನಿನಗೆ ಲಜ್ಜೆಯಾಗಲಿ ರೋಷವಾಗಲಿ ತಿರಸ್ಕಾರವಾಗಲಿ ಯಾವುದೂ ಇಲ್ಲ. ಆಗ ರಾವಣನು ಹೇಳುತ್ತಾನೆ, ಎಲವೋ ಮಂಗ, ನೀನು ಇಂತಹ ಬುದ್ಧಿಶಾಲಿಯಾದ್ದರಿಂದಲೇ ನಿನ್ನ ತಂದೆಯ ಮರಣಕ್ಕೆ ಕಾರಣನಾದೆ ಎಂದು ಹೇಳುತ್ತಾ ರಾವಣನು ಅಟ್ಟಹಾಸ ಮಾಡಿದನು. ಆಗ ಅಂಗದನು ಹೇಳಿದನು, ನಾನು ತಂದೆಗೆ ಅಲ್ಲ, ನಿನ್ನ ಸಾವಿಗೂ ಕಾರಣನಾಗಬಲ್ಲೆ. ಆದರೆ ಈ ಕ್ಷಣದಲ್ಲಿ ನನ್ನ ತಲೆಯಲ್ಲಿ ಬೇರೆಯೇ ವಿಚಾರಗಳು ಸುಳಿಯುತ್ತಿವೆ. ಎಲವೋ ದುರಭಿಮಾನಿಯೇ, ನೀನು ವಾಲಿಯ ನಿರ್ಮಲ ಯಶಸ್ಸಿಗೆ ಪ್ರತ್ಯಕ್ಷ ಪ್ರಮಾಣವಾದ್ದರಿಂದ ನಿನ್ನನ್ನು ಕೊಲ್ಲುವುದಿಲ್ಲ. ಏಕೆಂದರೆ ತನ್ನ ತಂದೆಯ ಯಶಸ್ಸನ್ನು ಹೇಳಿಕೊಳ್ಳಲಿಕ್ಕಾದರೂ ರಾವಣನು ಕೆಲಕಾಲ ಬದುಕಿರಬೇಕಲ್ಲವೇ? ರಾವಣ, ಜಗತ್ತಿನಲ್ಲಿ ಎಷ್ಟು ಮಂದಿ ರಾವಣರಿದ್ದಾರೆ ಹೇಳು? ನಾನು ಅದೆಷ್ಟೋ ಮಂದಿ ರಾವಣರ ಕುರಿತು ಕೇಳಿದ್ದೇನೆ, ಹೇಳುತ್ತೇನೆ ಕೇಳು. ಒಬ್ಬ ರಾವಣನು ಬಲಿಚಕ್ರವರ್ತಿಯನ್ನು ಗೆಲ್ಲಲು ಪಾತಾಳಕ್ಕೆ ಹೋಗಿದ್ದನಂತೆ. ಆಗ ಅಲ್ಲಿಯ ಮಕ್ಕಳು ಅವನನ್ನು ಹಿಡಿದು ಕುದುರೆ ಲಾಯದಲ್ಲಿ ಕಟ್ಟು ಹಾಕಿದ್ದರಂತೆ. ಮಕ್ಕಳು ಆಟವಾಡುತ್ತಿರುವಾಗ ಅವನನ್ನು ಕಾಲಿನಿಂದ ಒದೆಯುತ್ತಿದ್ದರಂತೆ. ಕೊನೆಗೆ ಬಲಿಗೆ ಅವನ ಮೇಲೆ ದಯ ಬಂದು ಬಿಡಿಸಿದನಂತೆ. ಮತ್ತೊಬ್ಬ ರಾವಣನನ್ನು ಸಹಸ್ರಬಾಹುವು ನೋಡಿ ಅದೊಂದು ವಿಶೇಷ ಪ್ರಾಣಿ, ಏಕೆಂದರೆ 10 ತಲೆಗಳಿರುವ 20 ತೋಳುಗಳಿರುವ ವಿಚಿತ್ರ ಪ್ರಾಣಿ ಎಂದರಿತು ಹಿಡಿದುಕೊಂಡು ವಿನೋದಕ್ಕೆಂದು ತನ್ನ ಅರಮನೆಗೆ ಕೊಂಡೊಯ್ದನು. ಆಗ ಪುಲಸ್ತ್ಯ ಮುನಿಯು, ಅಂದರೆ ರಾವಣನ ಅಜ್ಜನಾದ ಪುಲಸ್ತ್ಯ ಮುನಿಯು ಹೋಗಿ ಅವನನ್ನು ಬಿಡಿಸಿಕೊಂಡು ಬಂದಿದ್ದನಂತೆ. ಇನ್ನೊಬ್ಬ ರಾವಣನ ಕುರಿತು ಹೇಳಲು ನನಗೆ ಸಂಕೋಚವಾಗುತ್ತಿದೆ. ಅವನನ್ನು ವಾಲಿಯು ಬಹಳ ದಿನಗಳವರೆಗೆ ತನ್ನ ಕಂಕುಳಲ್ಲಿರಿಸಿಕೊಂಡು ತಿರುಗುತ್ತಿದ್ದನಂತೆ. ಇವರಲ್ಲಿ ನೀನು ಯಾವ ರಾವಣನು? ಸಿಟ್ಟು ಕೋಪ ಬಿಟ್ಟು ನಿಜ ಹೇಳು. ವಾಸ್ತವದಲ್ಲಿ ಇದೆಲ್ಲವೂ ಅದೇ ದಶಕಂಠ ರಾವಣನ ಜೀವನದಲ್ಲಿ ನಡೆದ ಘಟನೆಗಳು, ಆತನ ಸೋಲುಗಳು. ರಾವಣನು ಇಂತೆಂದನು, ಎಲೈ ಮೂಢನೆ, ನನ್ನ ಭುಜ ಪರಾಕ್ರಮದ ಕುರಿತು ಶಿವನ ಕೈಲಾಸ ಪರ್ವತ ಬಲ್ಲದು. ನನ್ನ ಶಿರಸ್ಸುಗಳನ್ನು ಪುಷ್ಪಗಳಾಗಿ ಉಮಾಪತಿಗೆ ಸಮರ್ಪಿಸಿ ಪೂಜಿಸಿದ್ದೆ. ನಾನು ಅದೇ ರಾವಣನು. ನಾನು ಶಿರಸ್ಸೆಂಬ ಕಮಲಗಳನ್ನು ನನ್ನ ಕೈಯಾರೆ ತರಿದು ತರಿದು ಅನೇಕ ಬಾರಿ ತ್ರಿಪುರಾರಿಯಾದ ಶಿವನಿಗೆ ಅರ್ಪಿಸಿ ಪೂಜಿಸಿದ್ದೆ. ಎಲೈ ಶಠನೆ, ನನ್ನ ಭುಜಬಲ ಪರಾಕ್ರಮವು ದಿಕ್ಪಾಲಕರು ಬಲ್ಲರು. ಅವರ ಎದೆಗಳಲ್ಲಿ ಎಂದಿಗೂ ಅದು ನಾಟುತ್ತಿದೆ. ನನ್ನದು ಎಂತಹ ಕಲ್ಲೆದೆ ಎಂಬುದನ್ನು ದಿಗ್ಗಜಗಳು ಅರಿತಿರುವರು. ಆ ದಿಗ್ಗಜರೊಡನೆ ನಾನು ಹೋರಾಡಿದಾಗ ಆ ದಂತಿಗಳ ಭಯಂಕರ ದಂತಗಳು ನನ್ನ ಎದೆಗೆ ಏನೂ ಮಾಡಲಾರದಾದವು. ಅದಕ್ಕೆ ಪ್ರತಿಯಾಗಿ ನನ್ನ ಎದೆಗೆ ತಗುಲಿದುದೇ ತಡ ಆ ದಂತಗಳು ಮೂಲಂಗಿಯಂತೆ ಚೂರು ಚೂರಾಗಿ ಮುರಿದು ಬಿದ್ದವು. ಮದಗಜವು ಹತ್ತಿದ ಸಣ್ಣ ದೋಣಿಯು ಅಲ್ಲಾಡುವಂತೆ ನಾನು ನಡೆದಾಗ ಭೂಮಿಯು ನಡುಗುತ್ತದೆ. ನಾನು ಅದೇ ಜಗತ್ಪ್ರಸಿದ್ಧ ಪ್ರತಾಪಶಾಲಿಯಾದ ರಾವಣನು. ಎಲವೋ ವ್ಯರ್ಥ ಪ್ರಲಾಪಿ, ನನ್ನ ಕುರಿತು ನೀನು ಎಂದಾದರೂ ಕೇಳಿರುವೆಯಾ?
ಅಂತಹ ಮಹಾಪ್ರತಾಪಿಯು ಜಗತ್ಪ್ರಸಿದ್ಧನೂ ಆದ ಈ ರಾವಣನನ್ನು ನೀನು ಲಘುವಾಗಿ ಗಣಿಸುತ್ತಿರುವೆ. ಓರ್ವ ಮನುಷ್ಯ ಮಾತ್ರನನ್ನು ಕೊಂಡಾಡುತ್ತಿರುವೆ. ಎಲೈ ದುಷ್ಟನೇ, ಅನಾಗರಿಕನೇ, ತುಚ್ಛ ವಾನರನೇ, ಈಗ ನಾನು ನಿನ್ನ ಬುದ್ಧಿಯನ್ನು ಅರಿತುಕೊಂಡೆ. ರಾವಣನ ಈ ಮಾತನ್ನು ಕೇಳಿ ಅಂಗದನು ಕ್ರೋಧಾವಿಷ್ಟನಾಗಿ ನುಡಿದನು. ಎಲವೋ ಅಧಮ, ದುರಭಿಮಾನಿ, ಎಚ್ಚರಿಕೆಯಿಂದ ಮಾತಾಡು. ತೇಜ ಪ್ರಭಾವಶಾಲಿಯಾದ ಭಾರ್ಗವರಾಮನ ಗಂಡು ಗೊಡಲಿ ಎಂಬ ದಾವಾಗ್ನಿಗೆ ಸಹಸ್ರ ಬಾಹುವಿನ ಭುಜಗಳೆಂಬ ವನವು ಆಹುತಿಯಾಗಿತ್ತು. ಅವನ ಪರಶುವಿನ ತೀವ್ರಧಾರ ಸಮುದ್ರದಲ್ಲಿ ಅಸಂಖ್ಯಾತರಾದ ರಾಜರು ಮುಳುಗಿ ಹೋದರು. ಅಂತಹ ಪರಶುರಾಮನ ಗರ್ವವು ಶ್ರೀರಾಮನನ್ನು ನೋಡುತ್ತಲೇ ಓಡಿಹೋಯಿತು. ಎಲೈ ನಿರ್ಭಾಗ್ಯ ದಶಕಂಠನೇ, ಅಂತಹ ಮಹಾತ್ಮನಾದ ಶ್ರೀರಾಮನು ಮಾನವ ಮಾತ್ರ ಹೇಗಾಗಬಲ್ಲನು? ಎಲವೋ ಮೂರ್ಖ ಉದ್ದಂಡನೆ, ಶ್ರೀರಾಮನು ಸಾಮಾನ್ಯ ಮನುಷ್ಯನೇ? ಮನ್ಮಥನು ಏನು ಸುಮ್ಮನೆ ಧನುರ್ಧಾರಿಯೇ? ಗಂಗಾದೇವಿಯು ಒಂದು ಸಾಮಾನ್ಯ ನದಿಯೇ? ಕಾಮಧೇನು ಒಂದು ಸಾಮಾನ್ಯ ಪಶುವೇ? ವೃಕ್ಷವು ಬರಿಯ ಮರವೇ? ಅನ್ನದಾನವು ಒಂದು ಸಾಮಾನ್ಯ ದಾನವೇ? ಅಮೃತವು ಬರಿಯ ರಸವೇ? ಗರುಡನು ಒಂದು ಸಾಮಾನ್ಯ ಪಕ್ಷಿಯೇ? ಸಹಸ್ರಪಣ ಆದಿಶೇಷನು ಸಾಮಾನ್ಯ ಸರ್ಪವೇ? ಚಿಂತಾಮಣಿಯು ಸಾಮಾನ್ಯವಾದ ಒಂದು ಕಲ್ಲೇ? ಮೂರ್ಖ, ವೈಕುಂಠವು ಒಂದು ಸಾಮಾನ್ಯ ಲೋಕವೋ? ಶ್ರೀರಾಮನಲ್ಲಿರುವ ಅಖಂಡ ಭಕ್ತಿಯು ಇತರ ಲಾಭಗಳಂತೆ ಸರ್ವಸಾಮಾನ್ಯವಾದುದೇ? ಸೇನಾ ಸಹಿತ ನಿನ್ನ ಮಾನ ಮಥನ ಮಾಡಿ, ಅಶೋಕವನವನ್ನು ಗುಡಿಸಿ ಗುಂಡಾಂತರ ಮಾಡಿ, ಲಂಕೆಯನ್ನು ಬೆಂಕಿಯಿಂದ ಸುಟ್ಟು ನಿನ್ನ ಕಂದನನ್ನು ಕೊಂದು ಹಾಯಾಗಿ ಮರಳಿದ ಹನುಮಂತನನ್ನು ಕೇವಲ ವಾನರನೆಂದು ತಿಳಿದೆಯಾ? ಎಲವೋ ರಾವಣ, ಕಪಟ ತಟವಟವನ್ನು ಬಿಟ್ಟು ಕರುಣಾಳುವಾದ ಶ್ರೀ ರಘುರಾಮನನ್ನು ನೀನು ಏಕೆ ಭಜಿಸುವುದಿಲ್ಲ? ದುಷ್ಟನೇ, ನೀನು ಶ್ರೀರಾಮ ಪ್ರಭುವಿನೊಡನೆ ವೈರ ಕಟ್ಟಿಕೊಂಡರೆ ಹರವಿರಿಂಚಿಗಳು ಕೂಡ ನಿನ್ನನ್ನು ಕಾಪಾಡಲಾರರು. ಎಲೈ ಮೂಢನೆ, ವ್ಯರ್ಥವಾಗಿ ಬಡಾಯಿ ಕೊಚ್ಚಿಕೊಳ್ಳಬೇಡ. ಶ್ರೀರಾಮನಲ್ಲಿ ವೈರವನ್ನು ಕಟ್ಟಿಕೊಂಡರೆ ಅವನ ಬಾಣವು ತಗುಲುತ್ತಲೇ ನಿನ್ನ ಶಿರಗಳೆಲ್ಲವೂ ಕಳಚಿ ಕಪಿಗಳ ಮುಂದೆ ಚೆಲ್ಲಾಡಿ ಹೋಗುತ್ತದೆ. ಆಗ ವಾನರ ಭಲ್ಲೂಕಗಳು ನಿನ್ನ ತಲೆಗಳನ್ನು ಚೆಂಡಾಡುತ್ತಾರೆ. ಕ್ರುದ್ಧನಾದ ಶ್ರೀ ರಘುರಾಮನು ಯುದ್ಧದಲ್ಲಿ ರೋಷಗೊಂಡು ಅತ್ಯಂತ ಭೀಷಣವಾದ ಬಾಣಗಳನ್ನು ಪ್ರಯೋಗಿಸುವಾಗ ನಿನ್ನ ನಾಲಿಗೆ ನಡೆದೀತೆ? ಈ ವಿಷಯವನ್ನು ಯೋಚಿಸಿ ಕೃಪಾಳುವಾದ ಶ್ರೀರಾಮನನ್ನು ಭಜಿಸು. ಅಂಗದನ ವಚನಗಳನ್ನು ಕೇಳಿದ ರಾವಣನು ಉರಿಯುವ ಬೆಂಕಿಗೆ ತುಪ್ಪ ಹುಯ್ದಂತೆ ಕ್ರೋಧದಿಂದ ಕೆರಳಿ ಕೆಂಡವಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.